मधुरं हृदयं मधुरं गमनं मधुरं मधुवदनं मधुरं नयनं मधुरं हसितं मधुरं हृदयं मधुरम्।
ಮೂಲ ಪಾದುಕ ಅಂದ್ರೆ ಒರಿಜಿನಲ್ ಪಾದುಕ ಈ ಗುರುವಾರ ಮತ್ತು ಶುಕ್ರವಾರ, ಅದೇ ಹದಿನೇಳನೇ ತಾರೀಕು ಮತ್ತು ಹದಿನೆಂಟನೇ ತಾರೀಕು ನಮ್ಮ ದೇವಸ್ಥಾನದಲ್ಲಿ, ನಮ್ಮ ದೇವಸ್ಥಾನ ಅಂದ್ರೆ ಶ್ರೀ ಸಾಯಿ ಮಂಡಳಿ ಆ, ಹದಿನಾಲ್ಕನೇ ಕ್ರಾಸು ಸಂಪಿಗೆ ರೋಡ್ ಅಲ್ಲಿ ಬರಲಿದೆ. ಆ, ಬುಧವಾರನೇ ಬರಲಿದೆ ಸಾಯಂಕಾಲ. ಅದು ಗುರುವಾರ ಮತ್ತು ಶುಕ್ರವಾರ ದರ್ಶನಕ್ಕೆ ಇಡಲಾಗಿದೆ. ಆ, ಅದು ನಮ್ಮ ಲೈಫ್ ಟೈಮಲ್ಲಿ ಒಂದ್ ಒಂದ್ಸಲ ನಮ್ಗೆ ಆಪರ್ಚುನಿಟಿ, ಅದು ಅದು ನಮ್ಮ ಭಾಗ್ಯ ಬಂದಿದೆ. ಅದನ್ನ ನಾವು ನಿಮ್ಮಲ್ಲಿ ಏನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದ್ರೆ, ಇದನ್ನ ನೀವು ಸ್ವಲ್ಪ ಆ, ನೀವು ನಮ್ಮ ಅದರ್ ಪಬ್ಲಿಕ್ಗಾಗ್ಲಿ, ಬಾಬಾ ಅವರ ಬಂಧುಗಳಿಗಾಗ್ಲಿ, ಆ, ಅದನ್ನ ಆ ಈ ವಿಷಯನ ರೀಚ್ ಆಗಿ ಎಲ್ಲರೂ ಆ, ತುಂಬಾ ಬಹುಜನವಾಗಿ ಬಂದು ಎಲ್ಲರೂ ಆಶೀರ್ವಾದ ತಗೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ.
His birth was mainly to enlighten the human being and take him to the path of ultimate salvation. ಬಹಳ ಸರಳ ಜೀವನದಲ್ಲಿ ಒಂದು ಮಾದರಿಯಾಗಿ ಅವರ ಜೀವನ ಮಾಡಿ, ಆ ಜೀವನದ ಮಾದರಿಯಿಂದ ಅವರು ಜನಕ್ಕೆ ಹೇಗೆ ನೀವು ದೇವರ ಒಂದು ಆ, ಭಕ್ತಿಯಿಂದ ಒಂದು ಸಾಧನೆ ಮಾಡಿ ಮುಕ್ತಿ ಪಡಿಬೋದು ಅಂತ. ಆ, ಮುಖ್ಯವಾಗಿ most important thing is how you can be socially accountable ಅಂತ. ಸೊಸೈಟಿಗೂ ಸಹ ಹೇಗೆ ನೀವು ಒಂದು ಪ್ರೀತಿ ವಿಶ್ವಾಸ ಅಷ್ಟೇ ಹೊರತು ಬೇರೆ ಏನು ಬೇಕಾಗಿಲ್ಲ. ಅನ್ಕಂಡೀಷನಲ್ ಅಂದ್ರೆ ನಾನು ಒಂದು ನನ್ನ ಏನು ನಿನ್ನಿಂದ ನಾನು ಆ- ಅಪೇಕ್ಷೆ ಪಡೆದೇನೆ ನಿನಗೆ ನಾನು ನನ್ನ ಕಡೆಯಿಂದ ಯಾವ ಥರ ಸಹಾಯ ಬೇಕು ಅಥವಾ ನೀನು ಸರ್ವಿಸ್ ಮಾಡಬೇಕು, ಅದು ಮಾಡಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಯಾವ ರೀತಿಯ ತೊಂದರೆ ಆಗದಿರಲಿ ನಾನು ಜನಕ್ಕೆ ನಾಲ್ಕು ಜನಕ್ಕೆ ಅದು ದರ್ಶನಕ್ಕೆ ಅವಕಾಶ ಕೊಡ್ತಾ ಇದೆ. ಹಾಗೆ ಶುಕ್ರವಾರ ಸಹ ಬೆಳಗ್ಗೆ ಆರೂವರೆಯಿಂದ ಹತ್ತು ಗಂಟೆವರೆಗೂ ಅದಕ್ಕೆ ಆ, ದ- ದರ್ಶನ ಪಡೆಯಕ್ಕೆ ಅವಕಾಶ ಕೊಡ್ತಾ ಇದೆ. ಇದರಿಂದ ಏನಾಗುತ್ತೆ ಅಂದರೆ ಜನಕ್ಕೆ ಒಂದು ನಮ್ಮ ಎಲ್ಲರೂ ತಮ್ಮ ಒಂದು ಕೆಪಾಸಿಟಿನಲ್ಲಿ ಆಸ್ ಎ ಪ್ರೆಸ್ ಅದು, ಯಾಕಂದ್ರೆ you are very powerful. ನೀವು you are the actually ಸ್ಪೋ ಸ್ಪೋ ಸ್ಪೋಕ್ ಏನಂತಾರೆ ಅಂತಂದ್ರೆ ನಿಮ್ಮ ಒಂದು ಧ್ವನಿಯಿಂದಲೇ ಪ್ರ- ಪ್ರಪಂಚಕ್ಕೆ ಪ್ರಪಂಚದಲ್ಲಿ ಏನಾಗ್ತಿದೆ ಅಂತ ಬೇರೆಯವ್ರಿಗೆ ಗೊತ್ತಾಗೋದು. ಅದರಿಂದ through you we want to request all the devotees. ಹುಂಡಿನಲ್ಲಿ ದುಡ್ಡನ್ನ ಆ ದುಡ್ಡನ್ನ ನಾವು ಜನಕ್ಕೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ಆ ಸೇವೆ ರೂಪದಲ್ಲಿ ಅದನ್ನು ಉಪಯೋಗ ಪಡ್ತಾ ಇದ್ದೀವಿ. ಆ ಸೇವೆ ರೂಪದಲ್ಲಿ ಉಪಯೋಗ ಪಡಿಸೋಕ್ಕೋಸ್ಕರ ನಾವು ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದೀವಿ. ಸಾಯಿ ಮಂದಿರ ಟ್ರಸ್ಟ್ ಅಂತ ಮಾಡಿ ಟ್ರಸ್ಟ್ ಮೂಲಕ ನಾವು ಜನಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಟ್ರಸ್ಟ್ ಚೇರ್ಮನ್ ಶ್ರೀ ಸತ್ಯನಾರಾಯಣ ಅವರು ಇದ್ದಾರೆ. ಅವರ ಟ್ರಸ್ಟ್ ಬಗ್ಗೆ ಮತ್ತು ನಮ್ಮ ಸೆಕ್ರೆಟರಿ ಅವರು ವಂದನಾ ಮೇಡಮ್, ವಂದನಾ ಶ್ರೀನಿವಾಸ್ ಅವರು ಇದ್ದಾರೆ. Trust.
Contribution we get from the devotees, the major portion of that is given back to the society in different uh, ways.
So one, our flagship program is the education scholarship for the needy students, basically from economically backward uh, students. We almost fund their uh, annual school fees to the tune of almost about hundred fifty students uh, every year. The other one is the medical assistance to the needy people. We do get a lot of requests from different people regarding their medical uh, health. And earlier the trust activities was concentrating on the midday meal scheme for uh, the school children uh, here. The only consolation what we derive out of this is the devotees' money is put to one hundred percent best use to the general public. This year, as an extension of the activities of the trust, we are actually funding the infrastructure in joint uh, partnership with another trust called Sukriti Trust, where we are funding the infrastructure. And
ದರ್ಶನ ಸ್ಟಾರ್ಟ್ ಆಗಿ ಮುಗಿಯೋಷ್ಟು ತನಕ ಕಂಪ್ಲೀಟ್ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಇರುತ್ತೆ, ಪ್ರಸಾದ ಇರುತ್ತೆ. ಪ್ರಸಾದಕ್ಕೆ ಫುಡ್ ಗ್ರೇಡ್ ಸರ್ಟಿಫಿಕೇಟ್ ಇದನ್ನು ಇರುತ್ತೆ ಅದಕ್ಕೆ ಸಪೋರ್ಟಿಂಗ್. ಆಮೇಲೆ queue system, it's a very well organised queue system. ಅದನ್ನು ಜಿಗ್ಜಾಗ್ ಥರ ಮಾಡಿ, ಕ್ಯೂ ಕಾಂಪ್ಲೆಕ್ಸ್ ಥರ ಮಾಡಿ, ಕ್ಯೂ ಕಾಂಪ್ಲೆಕ್ಸಿಂದ ದರ್ಶನಕ್ಕೆ ಆ, ಬಂದು ಪಾಪ ಪ್ರದಕ್ಷಿಣೆ ಹಾಕೊಂಡು ಬಂದು ದರ್ಶನ ಮಾಡಿ, ಪಾದುಕಾ ದರ್ಶನ ಮಾಡಿ, ಅವ್ರು ಸಂತೃಪ್ತಿಯಾಗಿ ಅವ್ರ ಆಶೀರ್ವಾದ ತಗೊಂಡು ಹೊರಡ್ಬೋದು ಸರ್. ಆ ಥರ ಒಂದು ಸಿಸ್ಟಮ್ ಆಗಿ ಸಿಸ್ಟಮೆಟಿಕ್ ಆಗಿ ಮಾಡಿದ್ವಿ.
ನಲವತ್ತೊಂದನೇ ಇಸ್ವಿಯಿಂದ ನಾವು ಈ ದೇವಸ್ಥಾನ ನಡೆಸ್ತಾ ಇದೆ. ಸೊ ಈಗ ಜನ ಭಕ್ತಾದಿಗಳು ಬಂದು ದ ಬಾಬಾ ಅವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಎವ್ರಿ ಥರ್ಸ್ಡೇನೆ ಹತ್ತು ಹದಿನೈದು ಸಾವಿರ ಜನ ಬರ್ತಾರೆ ನಮಗೆ. ಸಂಡೇ ಒಂದು ಐದು ಸಾವಿರ ಆರು ಸಾವಿರ ಜನ ಬರ್ತಾರೆ.
ನಮ್ಮಲ್ಲಿ ಒಂದು ಬೂತ್ ಇದೆ, ಅಲ್ಲಿ ಬಂದು ನೀವು ಆ, ಅಲ್ಲಿ ಸೇವೆಗೆ, ಆರತಿಗೆ, ಉಳಿಲಿಕ್ಕೆ ಎಲ್ಲ ನೀವು ಅಲ್ಲಿ ಬುಕ್ ಮಾಡಿಕೊಂಡು ಹೋಗ್ಬೋಟೀಸ್ to come and take that benefit.
ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನು ಹೇಳ್ತೀವಿ ನಾವು ಅಂತಂದ್ರೆ, ನಮ್ಮ ದೇವಸ್ಥಾನದಲ್ಲಿ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವಿ ಸರ್. ಬೇರೆಯವ್ರು ತಪ್ಪು ಅವ್ರಿಗೆ ನೀವು ದೇವ್ರನ್ನ ಪೂಜೆ ಮಾಡೋಕ್ಕೆ this is the right thing ಅಂತ ನಾವು ಅವ್ರಿಗೆ ಒಂದು ದಾರಿ ಮಾರ್ಗ ಮಾರ್ಗದರ್ಶನ ಕೊಡ್ತೀವಿ ಅಷ್ಟು. ಬೇರೆ ಯಾಕಂದ್ರೆ ನಮ್ಮ ಗುರುಗಳು ಅನ್ಕಂಡೀಷನಲ್ ಲವ್ ಕೊಟ್ಟಿದ್ದಾರೆ, ಅದನ್ನೇ ನಾವು ಫಾಲೋ ಮಾಡ್ತಾ ಇದೀವಿ ಸರ್.
मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं।